ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಕತೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಈಗ ನಿನ್ನ ಜೊತೆಯಲಿ ಕತೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ.
ಅಣ್ಣಾ, ಇಲ್ಲಿ ಆ ಹುಡುಗಿ ಒಬ್ಬಳೇ ನಿಂತಿರೋದು, ಆ ಹುಡುಗ ಎಲ್ಲೂ ಕಾಣಿಸುತ್ತಿಲ್ಲ. ನನಗನ್ನಿಸುತ್ತೆ ಇವಳೊಬ್ಬಳೇ ಬಂದಿದ್ದಾಳೆ ಅಂತ ಎಂದು ತನ್ನ ಕೈನಲ್ಲಿ ಇದ್ದ ಫೋಟೋವನ್ನೊಮ್ಮೆ ಹಾಗೂ ತನ್ನ ಎದುರು ನಿಂತಿದ್ದ ಸಿರಿಯ ಕಡೆಯೊಮ್ಮೆ ನೋಡುತ್ತಾ ಫೋನಿನಲ್ಲಿ ಹೇಳುತ್ತಿದ್ದ ಒಬ್ಬ ವ್ಯಕ್ತಿ. ನನ್ನನ್ನ ಹಿಡಿಯೋಕೆ ಒಬ್ಬಳೇ ಬಂದಿದ್ದಾಳೆ ಎಂದರೆ ಅವಳ ಧೈರ್ಯನ ಮೆಚ್ಚಲೇಬೇಕು. ಸರ್ಸರಿ, ಯಾರಿಗೂ ಅನುಮಾನ ಬರದ ಹಾಗೆ ಕೆಲಸ ಮುಗಿಸಿ ಬೇಗ ಅಲ್ಲಿಂದ ಜಾಗ ಖಾಲಿ ಮಾಡು. ನಾನು ಕೆಲಸ ಆಗಿರುವ ವಿಷಯನ ಬಾಸ್ಗೆ ಇನ್ಫಾರ್ಮ್ ಮಾಡ್ತೀನಿ ಎಂದು ಹೇಳಿ ಕಾಲ್ ಕಟ್ ಮಾಡಿದ್ದ. ಯಾವ ಅನ್ನೋನ್ ನಂಬರ್ನ ವ್ಯಕ್ತಿಯನ್ನು ಹುಡುಕಿಕೊಂಡು ಸಿರಿ ಹಾಗೂ ಸುದೀಪ್ ಬಂದಿದ್ದರೋ ಈಗ ಮಾತನಾಡಿದ್ದು ಅದೇ ಅನ್ನೋನ್ ನಂಬರ್ನ ವ್ಯಕ್ತಿಯಾಗಿದ್ದ. ಅವನ ಮಾತಿಗೆ ಸರಿ ಎಂದು ಒಪ್ಪಿದ ಆ ವ್ಯಕ್ತಿ ತನ್ನ ಜರ್ಕಿನ್ ಒಳಗಿಂದ ಹರಿತವಾದ ಚಾಕುವನ್ನು ಹೊರತೆಗೆದು ಯಾರಿಗೂ ಕಾಣದ ಹಾಗೆ ತನ್ನ ಸೊಂಟದವರೆಗೂ ಎತ್ತಿ ಹಿಡಿದುಕೊಂಡು ಸಿರಿಯ ಕಡೆ ಹೆಜ್ಜೆ ಹಾಕಿದ. ಇತ್ತ ಕಡೆ ಸಿರಿ ಕಳ್ಳ ಸಿಕ್ಕಿದ್ನಾ ಇಲ್ವಾ ಎನ್ನುವ ಆತಂಕದಲ್ಲಿಯೇ ಸುದೀಪ್ ಬರೋದನ್ನ ಕಾಯುತ್ತಾ ನಿಂತಿದ್ದಳು. ಅವಳ ಬಳಿಗೆ ಒಂದೊಂದೇ ಹೆಜ್ಜೆಯನ್ನು ಇಟ್ಟುಕೊಂಡು ಬಂದು ಓಡಾಡುವ ಜನರ ಜೊತೆಯಲ್ಲಿ ತಾನೂ ಸೇರಿಕೊಂಡನು. ನಂತರ ಅವಳ ಹತ್ತಿರ ಸಮೀಪಿಸುತ್ತಿದ್ದ ಹಾಗೆ ತನ್ನ ಜರ್ಕಿನ್ ಮರೆಯಲ್ಲಿ ಅವಿತುಕೊಂಡಿದ್ದ ಚಾಕುವಿನ ಹಿಡಿತವನ್ನು ಮತ್ತಷ್ಟು ಬಿಗಿಮಾಡಿ ಅವಳ ಹೊಟ್ಟೆಯ ನೇರಕ್ಕೆ ಚಾಕುವನ್ನು ಸವರಿದನು. ನಂತರ ಬರೀ ಕಣ್ಣುಗಳನ್ನಷ್ಟೇ ಸುತ್ತಲೂ ಹೊರಳಿಸಿ ಯಾರೂ ನೋಡಿಲ್ಲ ಅನ್ನೋದನ್ನ ಕನ್ಫರ್ಮ್ ಮಾಡಿಕೊಂಡ ನಂತರ ನಿಧಾನವಾಗಿ ಮತ್ತೆ ಆ ಚಾಕುವನ್ನು ಜರ್ಕಿನ್ ಒಳಗೆ ತೂರಿಸಿ ತಾನೇನೂ ಮಾಡಿಲ್ಲ, ತನಗೇನೂ ಗೊತ್ತೇ ಇಲ್ಲ ಎನ್ನುವ ಹಾಗೆ ಜನರ ಗುಂಪಿನ ಒಳಗೆ ಮರೆಯಾಗಿದ್ದ. ಎತ್ತಲೋ ನೋಡಿಕೊಂಡು ನಿಂತಿದ್ದ ಸಿರಿಗೆ ತನ್ನ ಹೊಟ್ಟೆ ಇದ್ದಕ್ಕಿದ್ದ ಹಾಗೆ ವಿಪರೀತ ನೋಯಲು ಶುರುವಾದಾಗ ಬಗ್ಗಿ ತನ್ನ ಹೊಟ್ಟೆ ನೋಡಿಕೊಂಡವಳಿಗೆ ನೀರಿನ ಹಾಗೆ ಚಿಮ್ಮುತ್ತಿದ್ದ ರಕ್ತವನ್ನು ನೋಡಿ ನಿಂತ ಜಾಗದಲ್ಲಿಯೇ ಪ್ರಜ್ಞೆ ಕಳೆದುಕೊಂಡು ಧರೆಗೆ ಉರುಳಿದ್ದಳು. ಇತ್ತ ಕಡೆ ಕಳ್ಳನನ್ನು ಹುಡುಕಿಕೊಂಡು ಆ ಜನಜಂಗುಳಿಯಲ್ಲಿಯೇ ಮುಂದೆ ಹೋಗುತ್ತಿದ್ದ ಸುದೀಪ್ಗೆ ಅವನು ತನಗಿಂತ ತುಂಬಾ ಮುಂದೆ ಇರೋದನ್ನ ನೋಡಿ ತನ್ನಿಂದ ಆದಷ್ಟು ಜೋರಾಗಿ ಕೂಗಿ ಅವನನ್ನು ಯಾರಾದರೂ ಹಿಡಿದುಕೊಳ್ಳುವ ಹಾಗೆ ಹೇಳುತ್ತಿದ್ದ. ಸುತ್ತಮುತ್ತ ಇದ್ದ ಒಂದಿಬ್ಬರು ಹುಡುಗರು ಸುದೀಪ್ ಕೂಗೋದನ್ನ ನೋಡಿ ಅವನ ಜೊತೆ ಕೈಗೂಡಿಸಲು ಮುಂದಾದರು. ಸ್ವಲ್ಪ ಸಮಯದ ನಂತರ ಕೊನೆಗೂ ಆ ಕಳ್ಳ ಒಬ್ಬನ ಕೈಗೆ ಸಿಕ್ಕಿಕೊಂಡಿದ್ದ. ನಂತರ ಎಲ್ಲರೂ ಸೇರಿ ಅವನಿಗೆ ನಾಲ್ಕು ಏಟು ಕೊಟ್ಟು ನಂತರ ಅವನೊಬ್ಬ ರೆಗ್ಯುಲರ್ ಕಳ್ಳ, ಕಳ್ಳತನ ಮಾಡುವುದೇ ಅವನ ಕೆಲಸ ಎನ್ನುವುದು ಗೊತ್ತಾಗಿತ್ತು.
ಅವನ ಜೇಬನ್ನು ತಡಕಾಡಿ ತನ್ನ ಫೋನ್ ತೆಗೆದುಕೊಂಡವನು ಅದರಲ್ಲಿ ಎಲ್ಲವೂ ಸರಿ ಇದೆಯಾ ಎಂದು ಚೆಕ್ ಮಾಡಿಕೊಂಡ. ನಂತರ ಇವನನ್ನು ಸುಮ್ಮನೆ ಬಿಟ್ಟರೆ ಮತ್ತೆ ಇದೇ ಕೆಲಸಗಳನ್ನು ಮುಂದುವರಿಸುತ್ತಾನೆ ಎಂದುಕೊಂಡು ಪೊಲೀಸ್ಗೆ ಕಾಲ್ ಮಾಡಿದನು ಸ್ಥಳೀಯರು. ಆದರೆ ಸುದೀಪ್ಗೆ ಪೊಲೀಸ್ ಬರುವವರೆಗೂ ಕಾಯುವ ತಾಳ್ಮೆ ಇರಲಿಲ್ಲ. ಅವನು ಮೊದಲು ಆ ಅನ್ನೋನ್ ನಂಬರ್ನ ವ್ಯಕ್ತಿ ಇರುವ ಸ್ಥಳಕ್ಕೆ ಹೋಗಬೇಕಾಗಿದ್ದರಿಂದ ಅವರಿಗೆಲ್ಲ ಪೊಲೀಸ್ ಬಂದರೆ ಇವನನ್ನು ಅವರಿಗೆ ಒಪ್ಪಿಸಿ, ನನಗೆ ಒಂದು ಮುಖ್ಯವಾದ ಕೆಲಸ ಇದೆ, ನಾನು ಅರ್ಜೆಂಟಾಗಿ ಹೋಗಲೇಬೇಕು ಎಂದು ತಿಳಿಸಿದ. ಅಯ್ಯೋ ಸರ್, ಅದೇಗೆ ಆಗುತ್ತೆ? ಇವನು ಕದ್ದಿರೋದು ನಿಮ್ಮ ಫೋನ್, ಹಾಗಾಗಿ ನೀವೇ ಇವನ ಮೇಲೆ ಕಂಪ್ಲೇಂಟ್ ಕೊಡಬೇಕು ಎಂದಿದ್ದ. ಇಲ್ಲ ಸರ್, ನನಗೆ ಒಂದು ಇಂಪಾರ್ಟೆಂಟ್ ಕೆಲಸ ಇದೆ, ನಾನು ಈಗ ಹೋಗಲೇಬೇಕು. ಒಂದು ಕೆಲಸ ಮಾಡಿ, ಇವನನ್ನು ಪೊಲೀಸ್ಗೆ ನೀವೇ ಒಪ್ಪಿಸಿ, ನಾನು ಬೇಕಾದರೆ ಕಂಪ್ಲೇಂಟ್ನ ಇವತ್ತು ಸಂಜೆ ಅಥವಾ ನಾಳೆ ಬೆಳಗ್ಗೆ ಬಂದು ಕೊಡ್ತೀನಿ ಎಂದು ಏನೋ ಒಂದು ಹೇಳಿ ಅಲ್ಲಿಂದ ಮತ್ತೆ ವಾಪಸ್ ಓಡೋಕೆ ಶುರು ಮಾಡಿದ್ದ. ಶಿವ್, ಫೋನ್ ಸಿಕ್ತು ಕಣೋ, ಸದ್ಯ ನಾನು ಸಿಗಲ್ವೇನೋ ಅಂತ ಟೆನ್ಷನ್ ಆಗಿ ಬಿಟ್ಟಿದ್ದೆ. ಅದ್ಬಿಡು, ಈಗ ಆ ವ್ಯಕ್ತಿ ಇನ್ನೂ ಅದೇ ಲೊಕೇಶನ್ನಲ್ಲೇ ಇದ್ದಾನಾ ಅಂತ ಸ್ವಲ್ಪ ನೋಡಿ ಹೇಳು ಎಂದಿದ್ದ. ಒಂದು ನಿಮಿಷ ಇರು ಎಂದು ಪುನಃ ಚೆಕ್ ಮಾಡಿದವನು, ಹೇ, ಲೊಕೇಶನ್ ಈಗಷ್ಟೇ ಎಂಡ್ ಆಗಿದೆ ಕಣೋ, ಮತ್ತೆ ಫೋನ್ ಸ್ವಿಚ್ ಆಫ್ ಆಗಿದೆ ಎಂದು ಹೇಳಿದನು. ಹೌದಾ, ಛೇ, ಸರಿ ಇರು, ನಾವು ಎಷ್ಟು ಸಾಧ್ಯವೋ ಅಷ್ಟು ಬೇಗ ಅಲ್ಲಿಗೆ ಹೋಗೋ ಪ್ರಯತ್ನ ಮಾಡ್ತೀವಿ. ಈಗಷ್ಟೇ ಎಂಡ್ ಆಗಿದೆ ಅಂದರೆ ಅವನು ಸಿಕ್ಕರೂ ಸಿಗಬಹುದು ಎಂದು ಹೇಳಿ ಸಿರಿ ಇದ್ದ ಕಡೆ ಮತ್ತಷ್ಟು ವೇಗವಾಗಿ ಹೊರಟನು. ಸಿರಿ ಇದ್ದ ಜಾಗಕ್ಕೆ ಬಂದ ಸುದೀಪ್ಗೆ ಅಲ್ಲಿ ಜನರು ಗುಂಪು ಕಟ್ಟಿಕೊಂಡು ಜೋರಾಗಿ ಕೂಗಾಡುವುದು ಕಾಣಿಸುತ್ತಿದ್ದ ಹಾಗೆ ಜನಗಳನ್ನು ಸರಿಸಿಕೊಂಡು ಮುಂದೆ ಹೋಗಿ ನೋಡಿದ ಸುದೀಪ್ಗೆ ರಕ್ತದ ಮಡುವಿನಲ್ಲಿ ಬಿದ್ದಿದ್ದ ಸಿರಿಯನ್ನು ನೋಡಿ ಆಘಾತವಾಗಿತ್ತು. ಸಿರಿ ಎಂದು ಗಂಟಲು ಬಿರಿಯುವಂತೆ ಕೂಗಿಕೊಂಡವನು ಅವಳ ತಲೆಯನ್ನು ತನ್ನ ಮಡಿಲಿಗೆ ಹಾಕಿಕೊಂಡು ಅವಳ ಕೆನ್ನೆ ತಟ್ಟುತ್ತಾ ಎಚ್ಚರಿಸೋಕೆ ನೋಡುತ್ತಾನೆ. ಸಿರಿ, ಸಿರಿ, ಏನಾಯಿತು ನಿನಗೆ? ಕಣ್ಬಿಡು ಸಿರಿ, ಯಾರಾದರೂ ಹೇಳಿ ಇದೆಲ್ಲ ಹೇಗಾಯಿತು ಅಂತ ಎಂದು ನೆರೆದಿದ್ದ ಜನರನ್ನು ಕೇಳಿದ. ಏನಾಯಿತು ಅನ್ನೋದು ನಮಗೂ ಸರಿಯಾಗಿ ಗೊತ್ತಿಲ್ಲ ಕಣಪ್ಪ, ಇದ್ದಕ್ಕಿದ್ದ ಹಾಗೆ ಕೆಳಗೆ ಬಿದ್ಲು, ಹತ್ರ ಬಂದು ನೋಡಿದರೆ ಯಾರೋ ಚಾಕುವಿಂದ ಚುಚ್ಚಿದ್ರು ಎಂದು ಆ ಗುಂಪಿನಲ್ಲಿ ಇದ್ದವರಲ್ಲಿ ಒಬ್ಬರು ಹೇಳಿದರು. ಗೆಳತಿಯ ಸ್ಥಿತಿ ನೋಡಿ ಕಂಗಾಲಾಗಿದ್ದ ಸುದೀಪ್ ಆದರೂ ತಡ ಮಾಡದೆ ಎಷ್ಟು ಸಾಧ್ಯವೋ ಅಷ್ಟು ಬೇಗ ಅವಳನ್ನು ಹಾಸ್ಪಿಟಲ್ಗೆ ಆಂಬ್ಯುಲೆನ್ಸ್ ಮೂಲಕ ಕರೆದುಕೊಂಡು ಹೊರಡುತ್ತಾನೆ. ಇತ್ತ ಕಡೆ ಸಾಮ್ರಾಟ್ನ ಕೊನೆಯ ದಿನದ ಕೊನೆಯ ಶೂಟಿಂಗ್ ಮುಗಿಯುವಷ್ಟರಲ್ಲಿ ಮಧ್ಯಾಹ್ನ ಆಗಿತ್ತು. ಅವನಿಗೂ ಸಹ ಬೆಳಗ್ಗೆಯಿಂದ ಸ್ವಲ್ಪ ಸಹ ಬಿಡುವು ಸಿಕ್ಕಿರಲಿಲ್ಲ. ಹಾಗಾಗಿ ತನ್ನ ಫೋನ್ ಕಡೆಗೂ ಗಮನ ಕೊಡಲು ಸಾಧ್ಯವಾಗಿರಲಿಲ್ಲ. ಬೆಳಗ್ಗೆಯೇ ಸಿರಿ ಎರಡು ಮೂರು ಬಾರಿ ಕಾಲ್ ಮಾಡಿರೋದನ್ನು ನೋಡಿ ಅವನೇ ಮತ್ತೆ ಕಾಲ್ ಮಾಡಿದ್ದ. ಆದರೆ ಅತ್ತ ಕಡೆ ರಿಸೀವ್ ಮಾಡಲಿಲ್ಲ. ಸಿರಿಯ ಫೋನ್ ಸೈಲೆಂಟ್ನಲ್ಲಿ ಇದ್ದಿದ್ದರಿಂದ ಯಾರೂ ಕಾಲ್ ರಿಸೀವ್ ಮಾಡಲಿಲ್ಲ.
ಸುಮಾರು ನಾಲ್ಕೈದು ಬಾರಿ ಕಾಲ್ ಮಾಡಿದರೂ ಅವಳು ರಿಸೀವ್ ಮಾಡದಿದ್ದಾಗ, ಬೆಳಗ್ಗೆಯಿಂದ ಒಂದು ಕಾಲ್ ಮಾಡಿಲ್ಲ ಅಂತ ಮೇಡಂ ಅವರು ನನ್ನ ಮೇಲೆ ಮುನಿಸಿಕೊಂಡಿರಬೇಕು, ಅದಕ್ಕೆ ನನ್ನ ಕಾಲ್ ಪಿಕ್ ಮಾಡುತ್ತಿಲ್ಲ ಅನ್ಸುತ್ತೆ ಎಂದುಕೊಂಡನು. ಅರ್ಧ ಗಂಟೆಯ ನಂತರ ಪುನಃ ಕಾಲ್ ಮಾಡಿದರೂ ಕಾಲ್ ರಿಸೀವ್ ಮಾಡದಿದ್ದಾಗ ಸಾಮ್ರಾಟ್ಗೆ ಏನೋ ಒಂದು ರೀತಿಯ ಚಡಪಡಿಕೆ ಶುರುವಾಯಿತು. ತನ್ನವಳಿಗೆ ಏನೋ ಅಪಾಯ ಆಗಿದೆ ಎನ್ನುವ ಸೂಚನೆಯನ್ನು ಅದಾಗಲೇ ಅವನ ಹೃದಯದ ಹೃದಯ ಅವನಿಗೆ ನೀಡುತ್ತಿತ್ತು. ಆದರೆ ಯಾಕೆ ಹೀಗೆ ಆಗುತ್ತಿದೆ ಎಂದು ಅವನಿಗೆ ಅರ್ಥವಾಗಲಿಲ್ಲ. ಕೆಲವು ಭಾವನೆಗಳೇ ಹಾಗೆ, ಮಾತಿನಲ್ಲಿ ವಿವರಿ ವಿವರಿಸೋಕೆ ಆಗುವುದಿಲ್ಲ. ಅಷ್ಟರಲ್ಲಿ ಸಾಮ್ರಾಟ್ ಇದ್ದಲ್ಲಿಗೆ ಡೈರೆಕ್ಟರ್ ಬಂದಿದ್ದರು. ಅವರು ಬಂದಿದ್ದನ್ನು ನೋಡಿ ಅವರನ್ನು ಮಾತನಾಡಿಸೋಕೆ ಮುಂದಾದ. ಸರ್, ಶೂಟಿಂಗ್ ಎಲ್ಲ ತುಂಬ ಅದ್ಭುತವಾಗಿ ಬಂದಿದೆ. ಪ್ರತಿಯೊಂದು ಸೀನ್ ಕೂಡ ನಾವು ಎಕ್ಸ್ಪೆಕ್ಟ್ ಮಾಡಿ ಮಾಡಿರೋದಕ್ಕಿಂತಲೂ ತುಂಬ ಚೆನ್ನಾಗಿ ಬಂದಿದೆ. ಇದಕ್ಕೆ ಕಾರಣ ನೀವು ಕೊಟ್ಟ ಕೋಆಪರೇಷನ್ನಿಂದ ಇದು ಸಾಧ್ಯ ಆಗಿದ್ದು. Thank you sir ಎಂದವರು ನಂತರ, ಇವತ್ತು ಎಲ್ಲರಿಗೂ ತುಂಬ ಸುಸ್ತಾಗಿದೆ, ಸೊ ಇವತ್ತೇ ಇಂಡಿಯಾಗೆ ವಾಪಸ್ ಹೋಗೋದೇನು ಬೇಡ, ಇವತ್ತು ಒಂದಿನ ರೆಸ್ಟ್ ಮಾಡಿ ನಾಳೆ ಬೆಳಗ್ಗೆ ಹೋಗೋಣ ಎಂದು ಸಜೆಸ್ಟ್ ಮಾಡುತ್ತಿದ್ದರು ಡೈರೆಕ್ಟರ್. ಆದರೆ ಸಾಮ್ರಾಟ್ಗೆ ಅವರ ಮಾತಿನ ಮೇಲೆ ಗಮನವೇ ಇರಲಿಲ್ಲ. ಅವನಿಗೆ ಮೊದಲು ಸಿರಿಯ ಜೊತೆ ಮಾತನಾಡಬೇಕಿತ್ತು. ಅವರು ಹೇಳಿದ ಮಾತು ಸಾಮ್ರಾಟ್ ಕಿವಿಯ ಒಳಗೆ ಎಷ್ಟು ಹೋಯಿತೋ ಬಿಡ್ತೋ ಗೊತ್ತಿಲ್ಲ, ಆದರೆ ಎಲ್ಲದಕ್ಕೂ ಆಯಿತು ಅನ್ನುವ ಹಾಗೆ ತಲೆಯಾಡಿಸಿದ್ದ. ಡೈರೆಕ್ಟರ್ ಅಲ್ಲಿಂದ ಹೋದ ಮೇಲೆ ತುಂಬ ಅವಸರವಾಗಿ ಸಾಮ್ರಾಟ್ ಇದ್ದಲ್ಲಿಗೆ ಓಡಿ ಬಂದಿದ್ದ ಸುಶಾಂತ್. ಯಾಕೆ ಎನ್ನುವ ಹಾಗೆ ಉಬ್ಬು ಬೆಸೆದು ಅವನನ್ನೇ ದಿಟ್ಟಿಸಿದ ಸಾಮ್ರಾಟ್. ಸರ್, ಮೇಡಮ್ ಮೇಲೆ ಅಟ್ಯಾಕ್ ಆಗಿದೆ, ಅವರು ಈಗ ಹಾಸ್ಪಿಟಲೈಸ್ಡ್ ಆಗಿದ್ದಾರೆ ಎಂದು ಒಂದೇ ಉಸಿರಿಗೆ ಹೇಳಿ ಮುಗಿಸಿದನು ಸುಶಾಂತ್. ಅವನ ಮಾತು ಕೇಳುತ್ತಿದ್ದ ಹಾಗೆ ಕುಳಿತ ಜಾಗದಿಂದ ಎದ್ದು ನಿಂತು ವಾಟ್ ಎಂದು ಶಾಕ್ನಿಂದ ಉದ್ಗರಿಸಿದನು ಸಾಮ್ರಾಟ್. ಸಿರಿಗೆ ಅಪಾಯವಾಗಿದೆ, ಅವಳು ಸಾವಿನ ಅಂಚಿನಲ್ಲಿ ಇದ್ದಾಳೆ ಎನ್ನುವುದನ್ನು ಕೇಳುತ್ತಿದ್ದ ಹಾಗೆ ಭೋರ್ಗರೆಯುವ ಭಯದ ಅಲೆಗಳು ಹೃದಯದ ದಡಕ್ಕೆ ಬಂದು ಅಪ್ಪಳಿಸಿದಂತಾಗಿತ್ತು. ಅವಳನ್ನು ನೆನೆದು ಅವನ ಹೃದಯ ಇನ್ನಿಲ್ಲದಂತೆ ಒದ್ದಾಡಿ ಹೋಯಿತು. ನೋ, ನನ್ನ ಸಿರಿಗೆ ಏನೂ ಆಗಬಾರ್ದು. I want her to be alive because she is my everything. Sushant, ನಾನು ಈಗಲೇ ಅವಳನ್ನು ನೋಡಬೇಕು ಎಂದು ಕೂಗಿಕೊಂಡಿದ್ದ. ಸಾಮ್ರಾಟ್ ಹಾಗೆ ಹೇಳಿದ ಅರ್ಧ ಗಂಟೆಗೆಲ್ಲ ಇಂಡಿಯಾಗೆ ಹೋಗಲು ಪ್ರೈವೇಟ್ ಜೆಟ್ ಅರೇಂಜ್ ಆಗಿತ್ತು. ಸಿರಿ ಇರುವ ಹಾಸ್ಪಿಟಲ್ ರೀಚ್ ಆಗುವ ಅಷ್ಟರಲ್ಲಿ ಮಧ್ಯರಾತ್ರಿಯಾಗಿತ್ತು. ಅವಳು ಇರುವ I C you ward ತಿಳಿದುಕೊಂಡು ದೊಡ್ಡ ನಡಿಗೆಯಲ್ಲಿಯೇ ಬಂದವನು ಇನ್ನೇನು I C U ಒಳಗೆ ನುಗ್ಗಬೇಕು ಅನ್ನೋಷ್ಟರಲ್ಲಿ, ಸರ್, ಒಳಗೆ ಹಾಗೆಲ್ಲ ಹೋಗೋ ಹಾಗಿಲ್ಲ, ಡಾಕ್ಟರ್ ಈಗಷ್ಟೇ ಪೇಷಂಟ್ನ ಟ್ರೀಟ್ ಮಾಡಿ ಹೋಗಿದ್ದಾರೆ, ಇನ್ನು ಇಪ್ಪತ್ನಾಲ್ಕು ಗಂಟೆ ಯಾರನ್ನೂ ಒಳಗೆ ಬಿಡುವ ಹಾಗೆ ಇಲ್ಲ ಅಂತ ಹೇಳಿದ್ದಾರೆ ಎಂದು ಸಾಮ್ರಾಟ್ನನ್ನು ತಡೆದಿದ್ದ ಒಬ್ಬ. ನೋ, ನಾನು ಈಗಲೇ ನನ್ನ ಹೆಂಡತಿಯನ್ನು ನೋಡಬೇಕು ಎಂದು ಅವನ ಮಾತಿಗೂ ಕೇರ್ ಮಾಡದೆ ಮುಂದೆ ಹೋಗೋಕೆ ಹೊರಟ. ಸರ್ ಪ್ಲೀಸ್ ಸ್ವಲ್ಪ ಅರ್ಥ ಮಾಡಿಕೊಳ್ಳಿ, ಸರ್ ಪ್ಲೀಸ್ ಸ್ವಲ್ಪ ಅರ್ಥ ಮಾಡಿಕೊಳ್ಳಿ, ಡಾಕ್ಟರ್ ಹೇಳೋವರೆಗೂ ಯಾರನ್ನೂ ಒಳಗೆ ಬಿಡೋ ಹಾಗೆ ಇಲ್ಲ. ಇನ್ನೊಂದು ಸ್ವಲ್ಪ ಹೊತ್ತಿಗೆ ಡಾಕ್ಟರ್ ಮತ್ತೆ ಬರುತ್ತಾರೆ, ಆಗ ಬೇಕಿದ್ರೆ ಅವರನ್ನು.
ಕೇಳಿಕೊಂಡು ಹೋಗಿ ನೋಡಿ ಎಂದು ಹೇಳಿ ಅವನನ್ನು ಒಳಗೆ ಬಿಡದಿದ್ದ ಬಿಡದಿದ್ದಾಗ ಅವನ ಮೇಲೆ ಉಕ್ಕಿ ಬರುತ್ತಿದ್ದ ಕೋಪವನ್ನು ಕಷ್ಟಪಟ್ಟು ನಿಯಂತ್ರಿಸಿಕೊಂಡು ಐಸಿಯು ಡೋರಿನ ಗ್ಲಾಸಿನ ಮೂಲಕ ಕಾಣಿಸುತ್ತಿದ್ದ ಸಿರಿಯ ಮುಖವನ್ನೇ ನೋಡುತ್ತಾನೆ. ಆಕ್ಸಿಜನ್ ಮಾಸ್ಕ್ ಹಾಕಿ ನಿಶ್ಚಲವಾಗಿ ಕಣ್ಣು ಮುಚ್ಚಿ ಮಲಗಿರುವವಳನ್ನು ನೋಡಿ ಸಾಮ್ರಾಟ್ನ ಕಣ್ಣುಗಳು ತುಂಬಿ ಬಂದವು. ಅವಳಿಗೆ ಸ್ವಲ್ಪ ಏಟಾದರೂ ಸಹಿಸುತ್ತಿರಲಿಲ್ಲ ಅವನು. ಹೀಗಿರುವಾಗ ಪ್ರಜ್ಞೆಯೇ ಇಲ್ಲದೆ ಮಲಗಿರುವವಳನ್ನು ನೋಡಿ ಸಂಕಟದಿಂದ ಗಂಟಲ ಸೆರೆ ಉಬ್ಬಿ ಬಂದಿತ್ತು. ಸ್ವಲ್ಪ ಸಮಯ ಅವಳನ್ನೇ ಬಿಟ್ಟು ಬಿಡದೆ ನೋಡುತ್ತಿದ್ದವನ ಕಣ್ಣುಗಳು ಕೋಪದಿಂದ ಕೆಂಪಾಗಿದ್ದವು. ಕೂಡಲೇ ಸುಶಾಂತ್ ಕಡೆಗೆ ತಿರುಗಿದವನು, Sushant, within twenty four hours ಸಿರಿಯ ಈ ಸ್ಥಿತಿಗೆ ಕಾರಣ ಏನು ಹಾಗೂ ಕಾರಣ ಯಾರು ಅನ್ನೋದು ನನಗೆ ಗೊತ್ತಾಗಬೇಕು ಎಂದು ಆರ್ಡರ್ ಮಾಡಿದ್ದ. ಅವನ ಮಾತಿಗೆ ಓಕೆ ಸರ್ ಎಂದು ಹೇಳಿ ಅಲ್ಲಿಂದ ಹೊರಗೆ ಹೋಗಿದ್ದ ಸುಶಾಂತ್. ಇದೆಲ್ಲವನ್ನೂ ಅಲ್ಲೇ ನಿಂತು ನೋಡುತ್ತಿದ್ದ ಸುದೀಪ್ಗೆ ಈಗ ಸತ್ಯ ಗೊತ್ತಾಗುವ ಸಮಯ ಬಂದಿದೆ ಅನ್ನಿಸುತ್ತೆ ಎಂದು ಮನಸ್ಸಿನಲ್ಲಿಯೇ ಅಂದುಕೊಂಡಿದ್ದ.